ಹಂಗೆ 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 ಅಷ್ಟೇ ಹಿಡ್ದು.
ಅಥಣಿಯ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಈ ಮೂಲಕ ತಮ್ಮಲ್ಲಿ ತಿಳಿಸುವುದೇನೆಂದರೆ, ವಿನಂತಿಸುವುದೇನೆಂದರೆ, ಅಥಣಿಯಲ್ಲಿ ಸುಮಾರು ಬಹಳಷ್ಟು ಜನದಟ್ಟಣೆ ಆಗುತ್ತಿದ್ದು, ಅಥಣಿಯ ನಗರದ ಹಲ್ಯಾಳ ಸರ್ಕಲ್ ಇರಬಹುದು, ಅಂಬೇಡ್ಕರ್ ಸರ್ಕಲ್ ಇರಬಹುದು, ಇಲ್ಲಿ ಎಲ್ಲ ವಾಹನಗಳು ಈ ಮಾರ್ಗವಾಗಿ ಹಾದು ಹೋಗೋದ್ರಿಂದ ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು, ನಾಲ್ಕು ಚಕ್ರ ವಾಹನಗಳು, ಸರಕು ವಾಹನಗಳು, ಹೀಗೆ ಹತ್ತು ಹಲವಾರು ವಾಹನಗಳು ಈ ಒಂದು ರಸ್ತೆ ಮುಖಾಂತರ ಹಾದು ಹೋಗೋದ್ರಿಂದ ಈ ಒಂದು ರಸ್ತೆಯನ್ನು ಜನಸಾಮಾನ್ಯರು, ನಡೆದಾಡಿಕೊಂಡು ಹೋಗುವಂಥ ಜನರು ಈ ರಸ್ತೆಯನ್ನು ದಾಟುವುದು ತುಂಬ ಕಷ್ಟಕರವಾಗಿದೆ. ಈ ಒಂದು ಈ ಒಂದು ರಸ್ತೆಯನ್ನು ನಡೆದಾಡಿಕೊಂಡು ಹೋಗುವಂಥ ಜನರು ದಾಟಿದ್ದ ಆದರೆ ಅವರು ಮತ್ತೊಮ್ಮೆ ಪುನರ್ಜನ್ಮವನ್ನು ಪಡೆದಂತೆ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಒಂದು ರಸ್ತೆಯಲ್ಲಿ ತುಂಬ ಅಪಘಾತಗಳು ಆಗುತ್ತಿದ್ದನ್ನು ನಾವು ಕಂಡಿದ್ದೇವೆ ಬಂಧುಗಳೇ. ಈ ಒಂದು ಜನದಟ್ಟಣೆಯನ್ನು ತಪ್ಪಿಸಲು ಮಾನ್ಯ ಶಾಸಕರು ಅನಂತಪುರ ಸರ್ಕಲ್ದಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ಇರತಕ್ಕಂಥ ಬೈಪಾಸ್ ರಸ್ತೆ ಏನು ತಾವು ಭಾಗೀರಥಿ ಹಳ್ಳ ಅಂತ ಅಭಿವೃದ್ಧಿ ಕಾಮಗಾರಿಗೆ ಏನು ಹತ್ತು ಕೋಟಿ ರೂಪಾಯಿಯನ್ನು ತಾವು ತಂದಿದ್ದೀರಿ, ಆ ಅಭಿವೃದ್ಧಿ ಕಾಮಿಯು ಕಾಮಗಾರಿಯು ಇನ್ನೂ ಕುಂಠಿತವಾಗಿದೆ. ದಯಮಾಡಿ ಆ ಅನಂತಪುರ್ ಸರ್ಕಲ್ದಿಂದ ಹಿಡ್ಕೊಂಡು ಸಿದ್ದೇಶ್ವರ ದೇವಸ್ಥಾನದವರೆಗೆ ಬೈಪಾಸ್ ರಸ್ತೆ, ಭಾಗೀರಥಿ ಹಳ್ಳ ಈ ಕಾಮಗಾರಿಯನ್ನು ಸಂಪೂರ್ಣಗೊಳಿಸಿ ಆ ಒಂದು ರಸ್ತೆಯಲ್ಲಿ ಸುಮಾರು ಗುಂಡಿಗಳು ಹಾಗೂ ರಸ್ತೆಯು ಸಂಪೂರ್ಣ ಕೆಟ್ಟಿದ್ದು, ಆ ರಸ್ತೆಯನ್ನು ಸುಧಾರಣೆ ಮಾಡಿ ಆ ರಸ್ತೆಯನ್ನು ಆ ರಸ್ತೆಯ ಮುಖಾಂತರ ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೆ ಹಾದಾಡಲು, ಸಂಚರಿಸಲು ಅವಕಾಶವನ್ನು ಕಲ್ಪಿಸದೇ ಆದಲ್ಲಿ ಅವರು ಹಲ್ಯಾಳ ಸರ್ಕಲ್ ಹಾಗೂ ಅಂಬೇಡ್ಕರ್ ಸರ್ಕಲ್ಗೆ ಬರುವಂಥ ಅನಿವಾರ್ಯತೆ ಅವರಿಗೆ ಬರುವುದಿಲ್ಲ. ಈ ಒಂದು ರಸ್ತೆಯ ಮುಖಾಂತರ ನಾವು ಸಂಚರಿಸಲು ಅನುಕೂಲ ಮಾಡಿಕೊಟ್ಟಿದ್ದಾದಲ್ಲಿ ಅಥಣಿಯ ಜನದಟ್ಟಣೆಯನ್ನು ಕಡಿಮೆ ಮಾಡುವಲ್ಲಿ ಸ್ವಲ್ಪ ಆದರೂ ಕಡಿಮೆ ಆಗ್ತದ ಅನ್ನುವಂಥದ್ದು ಅನಿಸಿಕೆ ನನ್ನದಿದೆ ಬಂಧುಗಳೇ. ಅದಕ್ಕಾಗಿ ಮಾನ್ಯ ಶಾಸಕರು ಭಾಗೀರಥಿ ಹಳ್ಳ ಅಭಿವೃದ್ಧಿಯನ್ನು ಮಾಡಬೇಕು. ಭಾಗೀರಥಿಯ ಹಳ್ಳದ ಅನಂತಪುರ ಸರ್ಕಲ್ದಿಂದ ಸಿದ್ದೇಶ್ವರ ದೇವಸ್ಥಾನದವರೆಗೆ ಇರತಕ್ಕಂಥ ರಸ್ತೆಯನ್ನು ಸುಧಾರಣೆ ಮಾಡಿ ಆ ಸಾರ್ವಜನಿಕರಿಗೆ ಅದರ ಅನುಕೂಲವನ್ನು ಮಾಡಿಕೊಡಬೇಕೆಂದು ಮಾನ್ಯ ಶಾಸಕರಲ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಲ್ಲಿ, ರಾಜ್ಯ ಸರ್ಕಾರಕ್ಕೆ ನನ್ನದೊಂದು ಚಿಕ್ಕ ಮನವಿ ಇದೆ. ನಮಸ್ಕಾರ.